ರಾಜ್ಯ ರಾಜಕೀಯದಲ್ಲಿ ಕ್ಷಣಕ್ಕೊಂದು ಬದಲಾವಣೆ ಆಗ್ತಾ ಇದೆ. ಆಪರೇಷನ್ ಬಿಜೆಪಿ ಪ್ಲಾನ್ ಆಗುತ್ತಾ ಫೇಲ್ ಆಗುತ್ತಾ ಅನ್ನೋ ಅನುಮಾನ ಶುರುವಾಗ್ತಾ ಇದೆ. ಯಾಕಂದ್ರೆ ಬಿಜೆಪಿ ಸಂಪರ್ಕದಲ್ಲಿದ್ದಾರೆ ಎನ್ನಲಾದ ಕಾಂಗ್ರೆಸ್ ಶಾಸಕರು ದಿಢೀರ್ ಪ್ರತ್ಯಕ್ಷರಾಗಿದ್ದಾರೆ. ಕಾಗವಾಡ ಶಾಸಕ ಶ್ರೀಮಂತ ಪಾಟೀಲ್ ಬೆಂಗಳೂರಿನಲ್ಲಿ ಕಾಣಿಸಿಕೊಂಡಿದ್ದು, ಸಚಿವ satish jarkiholi ಜೊತೆ ಕುಮಾರಕೃಪಾ ಗೆಸ್ಟ್ ಹೌಸ್ಗೆ ಆಗಮಿಸಿದ್ದಾರೆ. ಇದಕ್ಕೂ ಮುನ್ನ ಆನಂದ್ ಸಿಂಗ್ರನ್ನ ಕರೆತಂದಿದ್ದ ಡಿಕೆ ಶಿವಕುಮಾರ್ ಆಪರೇಷನ್ ಕಮಲಕ್ಕೆ ಟಾಂಗ್ ಕೊಟ್ಟಿದ್ರು.
ಪಕ್ಷದ ರಾಜೀನಾಮೆ ಕೊಟ್ಟಿಲ್ಲ, ಅವರು ಬೆಂಬಲ ವಾಪಸ್ ಪಡೀತಾರೆ ಅಷ್ಟೇ.
ವಾಪಸ್ ತಗೊಂಡಿದ್ದಾರೆ.
ಅವರು ರಾಜೀನಾಮೆ ಕೊಟ್ಟಿಲ್ಲ. ಸೊ ಅವ್ರು ಸ್ವತಂತ್ರ ಇದ್ದಾರೆ, ಯಾಕಂದ್ರೆ ಅವರು ಸ್ವತಂತ್ರ ಪಕ್ಷದಿಂದ ಆರಿಸಿ ಬಂದಿದ್ದಾರೆ. ಅವ್ರು ಯಾವಾಗ ಬೇಕಾದ್ರೆ ಯಾವ ಡಿಸಿಷನ್ ತೊಗೋಬೋದು. ಇಲ್ಲ, ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಗಮನ ಹರಿಸಬೇಕು. ಅವರು ಯಾವ್ದು ಡ್ಯೂಟಿ, ಅದು ಯಾವ ರೀತಿ ಅವ್ರ ಮೇಲೆ ಶಿಸ್ತನ್ನ ಮಾಡಬೇಕು ಅಥವಾ ಅವ್ರನ್ನ ಸಂಧಾನ ಮೂಲಕ ಮಾಡಬೇಕು ಅನ್ನೋದು ಅವ್ರದಕ್ಕೆ ಬಿಟ್ಟದ್ದು. ನಾವು ಕೂಡ ಅವ್ರ ಜೊತೆ ಮಾತಾಡ್ತೀನಿ, ಈಗ ತಾನೇ ಬಂದಿದ್ದೇನೆ, ಸೊ ಮಾತಾಡ್ತೀನಿ.
ನೀವೇನು ಬಯಸ್ತೀರಾ ಸರ್, ಪಕ್ಷದಿಂದ ಅವ್ರನ್ನ ಉಚ್ಚಾಟನೆ ಮಾಡಬೇಕು ರಮೇಶ್ ಜಾರಕಿಹೊಳಿ?
ಉಚ್ಚಾಟನೆ ಎಲ್ಲ ಅವ್ರ ಜೊತೆ ಮಾತುಕತೆಗೆ ಫಸ್ಟ್ ಮನವೊಲಿಸಬೇಕು, ಅದು ಫಸ್ಟ್ ಪ್ರಯಾರಿಟಿ. ಅದಾದ್ಮೇಲೆ ಮುಂದಿನ ಸ್ಟೆಪ್ಸ್ ನೋಡೋಣ.
ಸರ್, ನೀವು ಅವರ ಬ್ರದರ್ ಅವರು, ಹಾಗಾಗಿ ನೀವು ಮನವೊಲಿಸುವಂಥ ಪ್ರಯತ್ನ ಮಾಡಬೇಕು. ಯಾಕಂದರೆ ನೀವು ಸೀನಿಯರ್ ಕಾಂಗ್ರೆಸ್ ಲೀಡರ್, ನೀವು ಈಗ ಹೊಸದಾಗಿ, ಹಾಗಾಗಿ ನೀವು ಆ ಪ್ರಯತ್ನವನ್ನು ಏನಾದರೂ ಮಾಡಿದ್ದೀರಾ?
ಎಲ್ಲ ಖಂಡಿತ ಈಗಾಗಲೇ ಪ್ರಯತ್ನ ಮಾಡ್ತೀವಿ, ಮುಂದೆ ಕೂಡ ಖಂಡಿತವಾಗಿ ಮಾಡ್ತೀವಿ. Thank you.
ಎಲ್ಲ ಸರ್.
ಪಕ್ಷದ ರಾಜೀನಾಮೆ ಕೊಟ್ಟಲ್ಲ, ಅವರು ಬೆಂಬಲ.
2 ದಿವಸ ಬಹಳಷ್ಟು ಜನ ಫೋನ್ ಮುಖಾಂತರ ಕೇಳ್ತಾ ಇದ್ದರು, ನೀವು ಬಾಂಬೆಯಲ್ಲಿ ಇದ್ದೀರತ್ತ. ನಾವು ಎಲ್ಲೇ ಇಲ್ಲ, ನಾವು ನಮ್ಮ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಮತ್ತು ನಾವು ಯಾರೂ ಜೊತೆ ಇಲ್ಲ, ನಾವು ಪಕ್ಷ ಜೊತೆಯಲ್ಲಿದ್ದೀವಿ. ಪಕ್ಷ ಮತ್ತು ನಮ್ಮ ವೋಟರ್ಸ್ ಬಿಟ್ಟು ನಾವು ಯಾರ ಕಡೆನೂ ಹೋಗಂಗಿಲ್ಲ. ವೋಟರ್ಸ್ ನಮ್ಮ ಮಾಲೀಕರು, ಪಕ್ಷ ನಮಗೆ ಟಿಕೆಟ್ ಕೊಟ್ಟು ಆರಿಸಿ ತಂದರು. ಇವು ಬಿಟ್ಟರೆ ಬೇರೆ ಕಡೆ ನಾವು ಹೋಗೋದು ಯಾವುದೂ ಪ್ರಶ್ನೆನೇ ಇಲ್ಲ, ಎಂದೂ ಬಿಡಂಗಿಲ್ಲ, ಈಗೂ ಅಲ್ಲ. ದುಡ್ಡ ಮತ್ತು ಅಧಿಕಾರ ಅಂಥ ಆಮಿಷಕ್ಕೆ ನಾವು ಬಲಿ ಬೀಳೋರು ಅಲ್ಲ. ಯಾವತ್ತೂ ನಾವು ಇಲ್ಲಿಂದ ಕೆಲಸ ಮಾಡೋರು.